ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇ ಖುಷಿ ಏನು ಅಂತಂದರೆ, ನನ್ನದೇ ಜಿಲ್ಲೆಯ ಸಾಹಿತಿಗಳೊಬ್ಬರು ಸಮ್ಮೇಳನ ಅಧ್ಯಕ್ಷರಾಗಿರೋದು. ನಮಸ್ತೆ ಸರ್. ನಾನು ಹಾವೇರಿ ಜಿಲ್ಲೆಯ ಅಗಡಿಯವನು. ಇದುವರೆಗೂ 16 ಪುಸ್ತಕಗಳನ್ನು ಬರೆದು ಪ್ರಕಟ ಮಾಡಿದ್ದೀನಿ. ಅದರಲ್ಲಿ ಕತೆ, ಕಾದಂಬರಿಗಳು, ಕವನಗಳು. ಇತ್ತೀಚೆಗಷ್ಟೇ ಐತಿಹಾಸಿಕ ಕಾದಂಬರಿ ಬೆಳವಡಿ ಮಲ್ಲಮ್ಮನ ಕುರಿತಂತೆ ಬರೆದೆ. ಅದು ಬೆಳವಡಿಯಲ್ಲಿ 10,000 ಜನರ ಸಮಕ್ಷಮದಲ್ಲಿ ಪುಸ್ತಕ ಬಿಡುಗಡೆ ಆಯಿತು. ಕರ್ನಾಟಕ ಸರ್ಕಾರವೇ ಅದನ್ನು ಬಿಡುಗಡೆ ಮಾಡಿಕೊಡ್ತು. ಈಗ ನನ್ನದೇ ಕವನ ಸಂಕಲನ ಗ್ರೀಷ್ಮ ಅಂತೇಳಿ, ಅದರಲ್ಲಿನ ಒಂದು ಕವನವನ್ನು ಓದ್ತೀನಿ. ಮಲೆನಾಡ ಸೀಮೆಯವಳು ಅಂತ ನನ್ನ ಹೆಂಡತಿಯ ಕುರಿತಂತೆ ಬರೆದಂಥ ಒಂದು ಕವನ ಇದು. ನನ್ನ ಅನುರಾಗದ ಗೆಳತಿ ಕೇಳಿದಳೊಮ್ಮೆ ಕಾಣಿಕೆ, ತನ್ನ ಜನ್ಮದಿನದ ಕಾಣಿಕೆ. ಕೊಡಲೇಬೇಕಿದೆ ಅಪರೂಪದ ಕಾಣಿಕೆ, ನಾನೇನು ನೀಡಲಿ ಅವಳೇ ಪ್ರೇಮ ಪುತ್ತಳಿಕೆ. ಮಲೆನಾಡಿನ ಸೀಮೆಯ ನೀರೆಯವಳು, ಶೃಂಗಾರದ ಅರಮನೆಯಲ್ಲಿ ಜನಿಸಿದವಳು, ಚಕ್ರವರ್ತಿಗಳ ಬೀಡಿನಲ್ಲಿ ಬೆಳೆದವಳು, ಶ್ರೀಗಂಧದ ಗಾಳಿಯಲ್ಲಿ ಉಸಿರಾಡಿದವಳು. ಒಂದೊಳ್ಳೆಯ ಸೀರೆ ಕೊಡಲೇಬೇಕು ನನ್ನ ನಲ್ಲೆಗೆ, ಅವಳ ಕೂದಲೆಳೆಯ ನವಿರಿಗೆ ನಾಚಿಬಿಟ್ಟಿತು ರೇಷ್ಮೆಯ ನೆರಿಗೆ. ಸೌಗಂಧದ ಹೂವು ತರಲೆ ಮಲೆನಾಡಿನ ಕಾಂತಾರದಲ್ಲಿ ಬೆಳೆದವಳಿಗೆ, ಸೌಗಂಧ ತರುವುದೇ ಇಲ್ಲ ಸೋಜಿಗೆ. ಚಿನ್ನದ ಗಣಿಯ ಉಡುಗೊರೆ ನೀಡಲೆ, ಆದರವಳು ಹೊನ್ನಿನ ನಾಡಿನವಳು, ಬಂಗಾರದ ಊರಿನವಳು. ನಗುಮೊಗದ ಮಂದಹಾಸದಾಕೆಗೆ ನವರತ್ನಗಳು ನಗಣ್ಯ, ಹೊಂಬಣ್ಣದ ಚೆಲುವೆಗೇಕೆ ಮುತ್ತಿನ ಹಾರದ ಆಭರಣ. ನಕ್ಷತ್ರಗಳನ್ನು ತಂದಿತ್ತರೆ ಅವಳ ಕಣ್ಣಿಗೆ ಬೆಳಕಿಗೆ ನಾಚಿಕೊಂಡಾವು, ಅವಳ ಮೈ ಬಣ್ಣಕ್ಕೆ ಸೂರ್ಯ ನಾಚಿ ಕೆಂಪಾದಾನು. ಇನ್ನೇನು ನೀಡಲಿ ಅವಳಿಗೆ ನನ್ನ ಬಿಟ್ಟು, ನನ್ನ ಜೀವ, ನನ್ನ ದೇಹ, ನನ್ನ ಉಸಿರು ಕೊಟ್ಟು. ಎಂದೋ ಶರಣಾಗಿದ್ದೇನೆ ಅವಳ ರೂಪರಾಶಿಗೆ, ನನ್ನನ್ನೇ ಕಾಣಿಕೆ ಎಂದು ಕೊಟ್ಟರೆ ಸರಿಯಾದೀತೆ ಮಲೆನಾಡಿನ ಬಾಲೆಗೆ. ಸಹಿಸಿಕೊಂಡಿದ್ದಕ್ಕೆ ಧನ್ಯವಾದಗಳು.